F M C film maker council ಅಂತ ಒಂದು ರಿಜಿಸ್ಟರ್ ಮಾಡಿ ಒಂದು ಸಂಸ್ಥೆ ಒಂದು ವರ್ಷ ಕಳೆದಿದೆ.
ಹೌದು,
Of course it is July month is the first year ಅಂತ.
first year.
ಅದಕ್ಕೆ ಫಸ್ಟ್ ಆಫ್ ಆಲ್ ಇದೆಲ್ಲ ಸಾಧ್ಯ ಆದ್ದು ನಮ್ಮ ಸ್ನೇಹಿತರು, ನಮ್ಮ ವೀಕ್ಷಕರು, ನಮ್ಮ ಬೆನ್ನು ತಟ್ಟಿದಂತ ಹಿತೈಷಿಗಳು, ಹಾಗೆ ಒಂದಷ್ಟು ಬೈದವರು ಎಲ್ಲರೂ. ಅಂಡ್ ನಮ್ಮ ಎಸ್ಪೆಷಲಿ ಫಿಲಮ್ ಮೇಕರ್ ಕೌನ್ಸಿಲ್ ಅಂತ ಒಂದು organization ಶುರು ಮಾಡ್ಬೇಕಾದ್ರೆ ಹಾನರರಿ ಮೆಂಬರ್ಸು And ಅಡ್ವೈಸರ್ಸು ಇದಕ್ಕೆ ಬಂದು ಒಂದು ಅಡ್ವೈಸರ್ ಮಾಡಿ ಇದು ಹೀಗಿರ್ಬೇಕು, ಇದು ಮುಂದೆ ಹೀಗಿರ್ಬೇಕು ಅಂತ ಹೇಳಿ ಹೇಳ್ತಾ ಇರುವವರು, ಇವರಿಗೆಲ್ಲರಿಗೂ first of all thanks a lot.
Correct. Thank you, thank you.
ನಾನು ಹಾಗೂ ಕಾಕನ ಪರವಾಗಿ ಎಲ್ಲರಿಗೂ thanks ಹೇಳ್ತೇನೆ. ಕನ್ನಡ ಕರ್ನಾಟಕ ನಮ್ಮ ಕರ್ತವ್ಯ ಏನು? ಕರ್ನಾಟಕ ಕನ್ನಡ ಚಲನಚಿತ್ರವನ್ನು ಬೆಂಬಲಿಸುವುದು. ಅದು ಕ್ರಿಯೇಟಿವಿಟಿ ಲೆವೆಲ್ ಅಲ್ಲಿ ಹೇಗೆ ಇರಲಿ ಅಥವಾ ಇನ್ಯಾವುದೋ ಹೇಗೆ ಇರಲಿ ಅದು ಬೇರೆ ವಿಷಯ. ಬಟ್ ಒಬ್ಬ ಸಿನಿಮಾ ಮೇಕರ್ ಅನ್ನು ಗೌರವಿಸುವುದು, ಸಿನಿಮಾವನ್ನು ಪ್ರೀತಿಸುವುದು, ಸಿನಿಮಾಕ್ಕೆ ಬೆಂಬಲಿಸುವುದು. ಇನ್ನೊಂದು ಚಲನಚಿತ್ರ ಮೌಲ್ಯ ಮತ್ತೆ ಭದ್ರತೆ ಬಗ್ಗೆ ಜ್ಞಾನ. ನಂಗೆ ಇದು ತುಂಬಾ ಕೇಳಿದ್ರು, ಸಂತೋಷ್ ಇಷ್ಟು ಕನ್ನಡದಲ್ಲಿ ನೀವು ಅಚ್ಚುಕಚ್ಚು ಅಚ್ಚುಕಟ್ಟಾಗಿ ಬರ್ದ್ರೆ ಮೌಲ್ಯ ಮತ್ತೆ ಭದ್ರತೆ ಅಂತ. ಎಬ್ಸಲ್ಯೂಟ್ಲಿ ಇಂಗ್ಲಿಷ್ ಅಲ್ಲಿ ನಾನು ಹೇಳೋದಿದ್ರೆ ಅದು ಏನೂ ಇಲ್ಲ, ಅದು it's a very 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 simple that ಸಪೋ ಇದು ಏನು knowledge about the content value. Producers ಸಂಪನ್ಮೂಲ ಹಂಚಿಕೆ ಅಂದ್ರೆ ಒಬ್ಬರ ಹತ್ರ ಒಳ್ಳೆ ಸ್ಕ್ರಿಪ್ಟ್ ಇದೆ, ಓಕೆ, ಅವನಿಗೆ ಪ್ರೊಡ್ಯೂಸರ್ ಹುಡುಕಿ ಹುಡುಕಿ ಪ್ರೊಡ್ಯೂಸರ್ ಇರಲ್ಲ, ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಹೀಗಿರುವಾಗ ಒಂದು ಯುನ್ ಯುನೈಟೆಡ್ ಆಗಿ ಎಷ್ಟೋ ಜನ ಮಾಡ್ತಾರೆ ಇದನ್ನು. ಈಗ ಹಾಗಂತ ಹೇಳ್ಬಿಟ್ಟು ಅದೇನು ಎಲ್ಲ ಫಂಡಿಂಗ್ ಪಬ್ಲಿಕ್ ಫಂಡ್ಸ್ ತಕೊಳ್ಳೋದು ಅದು ಯಾವುದು ಅಲ್ಲ. ಒಂದು ಸಿಲೆಕ್ಟೆಡ್ ಐದಾರು ಜನ ಇಲ್ಲ ಹತ್ತು ಜನ ಒಂದು organization ಅಂಡರು ಒಂದು ಸಿಸ್ಟಮ್ಯಾಟಿಕ್ಕು ಡಿಸಿಪ್ಲಿನ್ ಆಗಿ ಮೀಟ್ ಮಾಡಿ ಮೀಟ್ ಮಾಡ್ತಾ ಡೆವಲಪ್ ಮಾಡಿ ಪಂಕ್ಚುವಾಲಿಟಿ ಡಿಸಿಪ್ಲಿನಲ್ಲಿ ಒಂದು ಸಿನಿಮಾ ಮಾಡೋದು. Especially T V distribution to theatres, T V, O T T ಪ್ಲಾಟ್ಫಾರ್ಮ್ಗಳಿಗೆ ವ್ಯಾಪಾರ ಮಾಡುವ ಮಾರ್ಗದರ್ಶನ.
O T T ಮಾರ್ಗದರ್ಶನ.
ಅಂದ್ರೆ ಚಲನಚಿತ್ರ ತಯಾರಿಕೆ ಬಗ್ಗೆ ಸದಸ್ಯರಿಂದ ಉತ್ತಮ ಮೌಲ್ಯ ಮತ್ತು ಆದಾಯ ಚರ್ಚಿಸುವ ವೇದಿಕೆ.
ಹ್ಮ್
ಸ್ಕ್ರಿಪ್ಟ್ನಿಂದ ಹಿಡಿದು ಸಿನಿಮಾ ವಿತರಣೆ, T V, O T T platform ವರೆಗೆ ಕಂಪ್ಲೀಟ್ ಮಾರ್ಗದರ್ಶನ.
ಓಕೆ.
ರಿವ್ಯೂ ಯಾವ ರೀತಿಯಲ್ಲಿ ಮಾಡ್ತಾರೆ ಸಿನಿಮಾ,
ಹ್ಮ್
ಯಾವ ರೀತಿಯಲ್ಲಿ ರಿವ್ಯೂ ಮಾಡ್ತಾರೆ, ಅವ್ರು ಯಾರು ರಿವ್ಯೂ ಮಾಡೋಕ್ಕೆ,
ಅವರ ಅನಿಸಿಕೆ, ಅವರ ವೈಯಕ್ತಿಕ ಅನಿಸಿಕೆಗಳನ್ನು
ಹೇಗೆ ಹೇಗೆ ರಿವ್ಯೂ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ, ಅಯ್ಯೋ ಹೀರೋ ಈ ಶರ್ಟ್ ಹಾಕಬಾರ್ದಿತ್ತು, ಈ ಶರ್ಟ್ ಹಾಕಬೇಕಿತ್ತು, ಹೀರೋ ಬೈಕಲ್ಲಿ ಹೋಗಬಾರ್ದಿತ್ತು, ಕಾರಲ್ಲಿ ಬರಬೇಕಿತ್ತು, ಆ ಹೀರೋಯಿನ್ ಬದಲು ಈ ಹೀರೋಯಿನ್ ಇದ್ರೆ ಆಗ್ತಿತ್ತು. Who is he or she? But F M C ಅಂತ ಯಾಕೆ ಅಂತ ಹೇಳಿ ಹೇಳಿದ್ರೆ, ಕೆಲವು ನಮ್ಮ ಈಗಿನ ಹಿಂದೆಯಿಂದ ಬಂದ ಟ್ರೆಡಿಷನಲ್ ವೇ ಅಲ್ಲಿ ಬಂದ ಆರ್ಗನೈಸೇಷನ್ಸ್ ಕೆಲವುದ್ರಲ್ಲಿ ಒಂದಷ್ಟು ಆಕ್ಟಿವ್ ಕಾಣಲಿಲ್ಲ ಇಲ್ಲಿ ಎಲ್ಲ. ನಾನು ಫಸ್ಟ್ ನಮ್ಮ ಮಾರ್ಚಲ್ಲಿ ನಾವು ಪ್ರೆಸ್ ಮೀಟ್ ಮಾಡಬೇಕಾದ್ರೂ ನಾನು ಹೇಳಿದ್ದೇನು, ಸರ್, ಇದು ಯಾವುದೇ ಕಾಂಪಿಟಿಷನು, ಯಾವುದೇ organization ಬೇರೆ organization ಗೆ ಕಾಂಪಿಟಿಷನು, ಯಾವುದಕ್ಕೂ ಸಮಬಲ ಇಲ್ಲ, ಯಾವುದನ್ನಾದರೂ ಕೀಳು ಅಥವಾ ಮೇಲು ಅಂತ ನೋಡೋದು ಯಾವುದೂ ಇಲ್ಲ. ಇದು ಒಂದು ಸಮಾನ ಮನಸ್ಕರ ವೇದಿಕೆ. ಬನ್ನಿ ಸಿನಿಮಾ ನೋಡುವ, ಸಿನಿಮಾಕ್ಕೆ ಸಪೋರ್ಟ್ ಮಾಡುವ, ಸಿನಿಮಾ ಕಲಿಯುವ, ಒಳ್ಳೆ ಸಿನಿಮಾ ಮಾಡುವ, ಸಿಲ್ವರ್ ಸ್ಕ್ರೀನಲ್ಲಿ ಸಿನಿಮಾ ನೋಡುವ, ಅದು ಮಜಾ.